ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಕುಕ್ಕಿಂಗ್ ರೆಸಿಪಿನ ಮಾಡ್ತಾ ಇದ್ದೀನಿ. ಏನು ಕುಕ್ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಹಸುಗೆ ಡೆಲಿವರಿ ಆಗಿದ್ದು ಸೆಕೆಂಡ್ ಡೇ ಹಾಲು ಸಿಕ್ಕಿದೆ. ಗೀ ಏನು ಗೀ ಬಾಲ್ ಗೀಬ್ ಅಂತ ಹೇಳ್ತಾರಲ್ವಾ, ಅದು ಸಿಕ್ಕಿದೆ. ಇವತ್ತು ಗಿಣ್ಣ ಕಾಯಿಸ್ತೀನಿ, ಗೀ ಬಾಲು ಯೂಸ್ ಮಾಡಿಕೊಂಡು ಗಿಣ್ಣ ಕಾಯಿಸ್ತೀನಿ. ಆದರೆ ನಾನು ನಮ್ಮ ಕಡೆ ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಅಳತೆ ಪ್ರಕಾರ ತೋರಿಸ್ತೀನಿ. ಬನ್ನಿ, ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದ್ರು ಸಿಕ್ಕಿದಾಗ ನಿಮಗೂ ಇಷ್ಟ ಆಯಿತು ಈ ರೆಸಿಪಿ ಅಂದರೆ ನೀವು ಟ್ರೈ ಮಾಡ್ಬೋದು. ನಾನು ಮಾಡ್ತಾ ಇರೋದು ಅರ್ಧ ಲೀಟ್ರು ಅಳತೆಗೆ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ, ಗ್ರೀನ್ ಪ್ಯಾಕೆಟು. ಅದಕ್ಕೆ ಒಂದು ಲೋಟ ಗೀಪ್ ಹಾಲು, ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟ. ಇದೇನಾದರೂ ಎರಡನೇ ದಿವಸದ್ದು ಗೀಪ್ ಹಾಲಾಗಿದ್ದರೆ ಇಷ್ಟು ಒಂದು ಲೋಟ ಸಾಕು ಅರ್ಧ ಲೀಟ್ರಿಗೆ. ಇಲ್ಲ ಮೂರನೇ ದಿವಸದ್ದು ನಾಲ್ಕನೇ ದಿವಸದ್ದು ಆಯಿತು ಅಂದರೆ 1.5 ಲೋಟ ಬೇಕು. ಮತ್ತು 4 ಏಲಕ್ಕಿ ತೊಗೊಂಡಿದ್ದೀನಿ, ಇದನ್ನು ಪುಡಿ ಮಾಡ್ಕೋಬೇಕು. ಮತ್ತು ಒಂದು ಉಂಡೆ ಬೆಲ್ಲ ಪೂರ್ತಿ ಪುಡಿ ಮಾಡ್ಕೊಂಡಿದ್ದೀನಿ ಕೆಚ್ಚಿ, ಒಂದು ಉಂಡೆ ಫುಲ್ ಬೇಕು. ಸದ್ಯಕ್ಕೆ ಇಷ್ಟೇ ಅಳತೆ, ಇಷ್ಟೇ ಐಟಮ್ನ ಯೂಸ್ ಮಾಡಿ ನಾವು ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅರ್ಧ ಲೀಟರ್ ಅಳತೆಗೆ ನಾನು ಈ ಪಾತ್ರೆ ತೊಗೊಂಡಿದ್ದೀನಿ, ಚಿಕ್ಕದು. ಹಾಲು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನೀರನ್ನ ಸೇರಿಸ್ಬಾರ್ದು, ಹಾಲೇನಿದೆಯೋ ಅಷ್ಟೇ, ನೀರೇ ಹಾಕಬಾರ್ದು, ಸ್ವಲ್ಪನೂ ನೀರು ಹಾಕಬೇಡಿ. ನೋಡಿ, ನಾನು ಸ್ವಲ್ಪ ಕೂಡ ನೀರು ಹಾಕ್ಕೊಂಡಿಲ್ಲ, ಹಾಲು ಎಷ್ಟಿದೆಯೋ ಅಷ್ಟೇ. ಆ್ಯಂಡ್ ಇದು ಬೆಲ್ಲ ಪೂರ್ತಿ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಕರಗಿಸ್ಬೇಕು ನಾವು, ಇದೇ ಹಾಲಲ್ಲಿ ಕರಗಿಸ್ಬೇಕು. ನಂತರ ಒಂದು ಸ್ಪೂನ್ ಆದರೂ ಸರಿ, ಕೈಯಲ್ಲಾದರೂ ಸರಿ ನಾವು ಕಲಿಸ್ಬೇಕು. ಇದು ಹಾಲು ತುಂಬ ಕೋಲ್ಡ್ ಇದೆ, ಕೈ ಹಾಕೋದಕ್ಕೆ ಆಗ್ತಾಯಿಲ್ಲ. ಕೈ ಆಡಿಸಿ ಪೂರ್ತಿ ಕರಗಿದ ಮೇಲೆ ಗೀಬ್ ಹಾಲನ್ನ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಬೇಕು. ಇದನ್ನು ಸೋಸ್ಕೋಬೇಕು ಬೆಲ್ಲ ಕರ್ಗಿದ್ಮೇಲೆ, ಇಲ್ಲಾಂದರೆ ಗಲೀಜೆಲ್ಲ ಇರುತ್ತೆ. ಸಮ್ಟೈಮ್ಸ್ ನಾರೆಲ್ಲ ಸಿಗುತ್ತೆ, ಏನೋ ಒಂಥರ ತಂತಿ ಥರ ಎಲ್ಲ ಸಿಗುತ್ತೆ, ಇಲ್ಲಾಂದರೆ ಕಲ್ಲೆಲ್ಲ ಇರುತ್ತೆ, ಅದೆಲ್ಲ ಸೋಸ್ಕೊಂಬಿಡಿ. ನನಗೆ ಕೈಯಲ್ಲಿ ಕರಗ್ಸೋದಕ್ಕೆ ಟ್ರೈ ಮಾಡಿ ಕಷ್ಟ ಆಯಿತು. ನಿಮ್ಮ ಮನೇಲಿ ಈ ಥರದ್ದು ಏನಾದರೂ ಇತ್ತು ಅಂದರೆ ಸ್ಮ್ಯಾಶರು ಪ್ರೆಸ್ ಮಾಡಿ ಸುಮ್ಮನೆ. ನೋಡಿ, ಪೂರ್ತಿ ಮೆಲ್ಟಾಗೋಯ್ತು. ಇವಾಗ ಇದನ್ನು ಸೋಸ್ಕೋಬೇಕಷ್ಟೆ. ಈಗ ನಾನು ಸೋಸ್ಕೋತಾ ಇದ್ದೀನಿ. ಎಷ್ಟು ಗಲೀಜಿರುತ್ತೆ ನೋಡಿ.
ಕಪ್ಪು ಕಪ್ಪಗೆ ಎಷ್ಟು ಗಲೀಜಿದೆ ನೋಡಿ ಇದು. ಮತ್ತು ನಾನು ಇದೇ ತಪ್ಪಲೆನ ವಾಶ್ ಮಾಡಿ ಇದಕ್ಕೆ ಹಾಲನ್ನ ಹಾಕ್ಕೊಂಡು ಗೀಬ್ ಹಾಲನ್ನ ಮಿಕ್ಸ್ ಮಾಡ್ತೀನಿ. ಈಗ ನೋಡಿ, ಈಗ ಮಿಕ್ಸ್ ಮಾಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ನೋಡಿ. ನಾರ್ಮಲ್ ಹಾಲು, ಬೆಲ್ಲ. ಈಗ ಗೀಬ್ ಹಾಲನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಪೂರ್ತಿ ಒಂದು ಲೋಟ ಪೂರ್ತಿಯಾಗಿ ಹಾಕಿದ್ದೀನಿ. ಬಟ್ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡೋದೇ ಒಳ್ಳೆಯದು. ಈಗ ಮಿಕ್ಸ್ ಮಾಡಿದ್ದಾಯಿತು. ನಂತರ ಇದಕ್ಕೆ ಏಲಕ್ಕಿ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಲೆ ಕಚ್ಕೊಂಡೆ, ಕುಕ್ಕರ್ ಇಡ್ತಾಯಿದ್ದೀನಿ. ಇದರಲ್ಲಿ ಒಂದು ಮುಕ್ಕಾಲು ಚೊಂಬು ನೀರು ಹಾಕ್ಕೊಂಡು ಈ ತಪ್ಪಲೆಗೆ ಕರೆಕ್ಟಾಗಿರೋವಂಥದ್ದು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇವಾಗ ಮುಚ್ಚುಳ ಮುಚ್ಚಿದ್ರೆ ಆಯಿತು. 2 ವಿಷಲ್ ಕೂಗಿದ್ರೆ ಹಳ್ಳಿ ಕಡೆ ಸಾಮಾನ್ಯವಾಗಿ ಅಬೇನಲ್ಲಿ ಬೇಯಿಸ್ತಾರೆ, ಇಲ್ಲಾಂದರೆ ಇಡ್ಲಿ ತಪ್ಪಲೆನಲ್ಲಿ ಬೇಯಿಸ್ತಾರೆ. ಬಟ್ ನಮಗೆ ಅಷ್ಟು ಕ್ಲೀನಾಗಿ ಬೆಂದಿದೆ ಬೆಂದಿಲ್ಲ ಅನ್ನೋದು ಗೊತ್ತಾಗದೇ ಇರೋ ಕಾರಣಕ್ಕಾಗಿ ಕುಕ್ಕರ್ನಲ್ಲಿ 2 ವಿಷಲ್ನ ಕೂಗ್ಸಿದ್ರೆ ಸಾಕು, ನೀಟಾಗಿ ಬೆಂದಿರುತ್ತೆ, ಚೆನ್ನಾಗಾಗಿರುತ್ತೆ. ಬಟ್ ನಾವು ಇವಾಗ ತಿನ್ನಬೇಕು ಅಂದರೆ ಇವಾಗ ಮಾಡಿ ಇವಾಗಲೇ ತಿನ್ನೋದಕ್ಕಾಗೋದಿಲ್ಲ. ನಾನು ರಾತ್ರಿ ತಿನ್ನಬೇಕು ಅಂದರೆ ಬೆಳಗ್ಗೆ ಮಾಡ್ಕೋಬೇಕು, ಬೆಳಗ್ಗೆ ತಿನ್ನಬೇಕು ಅಂದರೆ ರಾತ್ರಿ ಮಾಡಿಟ್ಟಿರಬೇಕು. ಅದು ಪೂರ್ತಿ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಅದನ್ನು ರೊಟ್ಟಿ ಮತ್ತು ಚಪಾತಿನಲ್ಲಿ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಯಾವ ಥರ ತಿಂತೀರಾ, ರೊಟ್ಟಿಗೆ ತಿಂತೀರಾ, ಚಪಾತಿಗೆ ತಿಂತೀರಾ, ಇಲ್ಲಾಂದರೆ ಬೇರೆ ಯಾವ ಥರ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. 2 ವಿಷಲ್ ಕೂಗಿದ್ದಾಯಿತು, ಕುಕ್ಕರ್ನ ಆಫ್ ಮಾಡಿದ್ದೀನಿ. ಈಗ ಅದು ಇಡೀ ನೈಟ್ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಬೆಳಗ್ಗೆ ಎದ್ದು ಚಪಾತಿ ಮಾಡ್ಕೊಂಡು ಅದ್ರ ಜೊತೆ ತಿನ್ನಿ. ವಾವ್, ಅಮೇಝಿಂಗ್ ಆಗಿರುತ್ತೆ. ಟೇಸ್ಟಿ ಫುಡ್ ಕಣ್ರಿ ಇದೆಲ್ಲ. ನಮಗೆ ರೇರಾಗಿ ಸಿಗೋವಂಥ ಫುಡ್ಡು, ಇದನ್ನೆಲ್ಲ ಮಿಸ್ ಮಾಡ್ಕೋಬಾರ್ದು, ತಿನ್ನಬೇಕು. ಆ್ಯಕ್ಚುಲಿ ಇದು ಮಾರನೇ ದಿವಸ ಹೇಗಾಗಿದೆ, ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ, ಕೇಕ್ ಥರ. ಇದೆಲ್ಲ ಏನು ಅಂದ್ಬಿಡಿ, ಏಲಕ್ಕಿ ಪೌಡರ್ ಎಲ್ಲ ಮೇಲೆ ಬಂದ್ಬಿಟ್ಟಿರುತ್ತೆ ಅಷ್ಟೇ. ಇದನ್ನು ಕಟ್ ಮಾಡೋಣ.
ಎಷ್ಟು ಗಟ್ಟಿಗೆ ಬಂದಿದೆ ಅಲ್ಲ. ಇದರಲ್ಲಿ ಏನಾದ್ರು ನಾವು ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ರು ಕೂಡ ನೀರು ಇಲ್ಲಿ ಕಾಣಿಸುತ್ತೆ. ನಾನು ಒಂಚೂರು ನೀರು ಮಿಕ್ಸ್ ಮಾಡಿಲ್ಲ. ಹಾಲು ಮತ್ತು ನನಗೆ ಮೊದಲನೇ ಅಥವಾ ಎರಡನೇ ದಿನದ ಹಾಲು ಸಿಕ್ಕಿದ್ರಿಂದ ಗಿಣ್ಣ ಗಟ್ಟಿಗಿದೆ. ಗಿಣ್ಣು ಹಾಲು ಅಂದರೆ ಹಸು ಕರು ಹಾಕಿದಾಗ ಬರುವ ಮೊದಲ ಅಥವಾ ಮೂರನೇ ದಿನದ ಹಾಲು, ಅಥವಾ ಮೀನ್ಸ್ 5 ದಿವಸದ ಒಳಗೆ ತಗೋಬಿಡ್ಬೇಕು. ಅದ್ರ ಮೇಲಿನ ಹಾಲಲ್ಲಿ ನಾವು ಈ ಥರ ಗಿಣ್ಣ ಮಾಡೋದಕ್ಕಾಗೋದಿಲ್ಲ. ನಾವು ಸುತ್ತ ಈ ಥರ ಕಟ್ ಮಾಡ್ಕೊಬೇಕು. ಈ ಗಿಣ್ಣು ಹಾಲಿನಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ, ಬಿಳಿ ರಕ್ತ ಕಣ ಹೆಚ್ಚಾಗಿರುತ್ತೆ. ಯಾರಿಗೆ ಈಗ ಬ್ಲಡ್ ಕಮ್ಮಿ ಇದೆ, ವೈಟ್ ಬ್ಲಡ್ ತುಂಬ ಕಮ್ಮಿ ಇದೆ ಅಂತ ಹೇಳ್ತಾರಲ್ವಾ, ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಪೌಷ್ಟಿಕಾಂಶದ ಕೊರತೆ ಯಾರಿಗಿರುತ್ತೆ ನೋಡಿ, ಅಂಥವ್ರಿಗೆ ಇದನ್ನು ತಿನ್ನಿಸ್ಬೇಕು. ತುಂಬಾ ಒಳ್ಳೆ ಫುಡ್ ಇದು. ನಾವು ಯಾವುದೇ ಕಾರಣಕ್ಕೂ ಅವತ್ತೇ ಮಾಡಿ ಅವತ್ತೇ ತಿನ್ನೋದಕ್ಕಾಗಲ್ಲ, ಚೆನ್ನಾಗೂ ಇರೋದಿಲ್ಲ. ಇದನ್ನು ನೋಡಿ ಎಷ್ಟು ಸಾಫ್ಟಾಗಿದೆ. ನಾವು ನಾಳೆ ತಿಂತೀವಿ ಅಂದರೆ ಇವತ್ತು ರಾತ್ರಿ ಮಾಡ್ಕೋಬೇಕು, ಇವತ್ತು ರಾತ್ರಿ ತಿನ್ನಬೇಕು ಅಂದರೆ ಬೆಳಗಿನ ಜಾವ ಮಾಡ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ತುಂಬಾ ಟೇಸ್ಟ್ ಆಗಿದೆ. ಹೇಳಿದ್ನಲ್ಲ, ತುಂಬ ಅಂದರೆ ತುಂಬಾ ಒಳ್ಳೆಯದು ಇದು. ದಯವಿಟ್ಟು ಎಲ್ಲಿ ಸಿಕ್ಕಿದ್ರೂ ಮಿಸ್ ಮಾಡ್ಕೋಬೇಡಿ, ಆರಾಮಾಗಿ ಮಾಡ್ಕೊಂಡು ತಿನ್ನಿ. ಮಾಡೋದು ಹೆಂಗೆ ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಈಸಿ. ಬೆಲ್ಲ ಕರಗಿಸೋದಕ್ಕಷ್ಟೇ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಷ್ಟು ಬಿಟ್ಟರೆ. ಇವತ್ತು ನೈಟ್ ಮಾಡಿಕೊಂಡು ಬೆಳಗ್ಗೆಗೆ ರೊಟ್ಟಿಗೆ ಚಪಾತಿಗೆ ತಿನ್ನಿ. ಇವಾಗ ನಾನು ಚಪಾತಿ ಮಾಡ್ತೀನಿ, ಬನ್ನಿ ತಿನ್ನುವಾಗ ತೋರಿಸ್ತೀನಿ. ಇಲ್ಲಿ ನೀರು ಕಾಣಿಸ್ತಿದೆ ನೋಡಿ. ಈ ನೀರು ಏನಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಈ ಹಾರ್ಟ್ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ, ತುಂಬ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇದೆ, ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಆಲ್ ಓವರ್ ಹಾರ್ಟ್ ಪ್ರಾಬ್ಲಮ್ಗೆ ತುಂಬಾ ಒಳ್ಳೆಯದು ಈ ನೀರನ್ನು ಕುಡಿಸಿ ಅಂಥವ್ರಿಗೆ. ಈ ಥರ ನೀವು ತಿಂತೀರಾ ಅಂತ ನನ್ನನ್ನು ಕೇಳ್ತಾರೆ ತುಂಬ ಜನ. ತುಂಬ ಚೆನ್ನಾಗಿದೆ. Thank you so much ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ. ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.